Hi, hello, ನಮಸ್ತೆ ಎಲ್ರಿಗೂ. Welcome to Bojana Upahara YouTube channel. ಒಣಗಿಸಲು ಬಿಸಿಲು ಬೇಡ, ಗ್ಯಾಸ್ ಒಲೆಯೂ ಬೇಡ, ಕ್ವಿಕ್ಕಾಗಿ ನೋಡಿ ಹಪ್ಪಳವನ್ನು ಯಾವ ಥರ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ಯಾರಿಗೆಲ್ಲ ಹಪ್ಪಳವನ್ನು ಮಾಡೋಕ್ಕೆ ಬರಲ್ಲ, ಹದ ಗೊತ್ತಾಗಲ್ಲ, ಆ ಟೆನ್ಷನ್ ಎಲ್ಲ ದೂರ ತಳ್ಳಿಬಿಟ್ಟು ನೋಡಿ ತುಂಬಾ ಸಿಂಪಲಾದ ಮೆಥಡಲ್ಲಿ ಯಾವ ಥರ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ಹಾಗಾದರೆ ಬನ್ನಿ ಯಾವ ಥರ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಮಿಕ್ಸಿಂಗ್ ಬೌಲ್ ತೊಗೊಳ್ತಾ ಇದ್ದೀನಿ. ಮಿಕ್ಸಿಂಗ್ ಬೌಲಿಗೆ ನೋಡಿ ನಾನು ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ತದನಂತರ ನೋಡಿ ನಾನು ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೀನಿ ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೇನಾದರೂ ಖಾರ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಅಚ್ಚ ಖಾರದ ಪುಡಿಯನ್ನು ಜಾಸ್ತಿನೇ ಹಾಕ್ಕೊಳ್ಳಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ನೋಡಿ ಒಂದು ಒಣ ಮೆಣಸಿನ್ಕಾಯಿ ನಾನು ಮುರಿದ್ಬಿಟ್ಟು ಚಿಲ್ಲಿ ಫ್ಲೇಕ್ಸ್ ಮತ್ತು ಒಣ ಮೆಣಸಿನ್ಕಾಯಿನ ಸಣ್ಣದಾಗಿ ಕೈಯಿಂದನೇ ಕಟ್ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಾಂದರೆ ನೋಡಿ ಕುಟಣಿಗೆ ಸಹಾಯದಿಂದ ಕುಟ್ಬಿಟ್ಟು ಬೇಕಾದರೂ ಹಾಕ್ಕೊಳ್ಳಿ. ಎಣ್ಣೆಯ ಚಮಚದಿಂದ ಮೂರು ಚಮಚದಷ್ಟು ಅಡುಗೆ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಓಕೆನಾ? ಬಿಸಿ ಮಾಡಿ ಏನು ಹಾಕ್ಕೊಳ್ತಾ ಇಲ್ಲ, ಹಾಗೆ ಡೈರೆಕ್ಟಾಗಿ ನಾನು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲ ಬೆಣ್ಣೆ ಯೂಸ್ ಮಾಡ್ತೀನಿ ಅಂದರೂ ಮಾಡ್ಕೊಳ್ಳಿ, ಏನೂ ಸಮಸ್ಯೆ ಇಲ್ಲ. ಒಟ್ಟಾರೆಯಾಗಿ ಬೆಣ್ಣೆ ಅಥವಾ ಎಣ್ಣೆ ಯಾವುದಾದ್ರೂ ಒಂದನ್ನು ಕಂಪಲ್ಸರಿ ಯೂಸ್ ಮಾಡಿ. ಓಕೆನಾ? ಆ ತದನಂತರ ನೋಡಿ ಒಂದು ಅರ್ಧ ಟೀ ಸ್ಪೂನಷ್ಟು ನಾನು ಅಡುಗೆ ಸೋಡಾವನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಅದೇ ಸ್ಪೂನಿಂದ ಒಂದು ಅರ್ಧ ಟೀ ಸ್ಪೂನಷ್ಟು ನಾನು ಬೇಕಿಂಗ್ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಸಾಫ್ಟಾಗಿ ಬರಲಿ ಮತ್ತು ಹೂವಿನಂತೆ ಹರಳಬೇಕಲ್ವ, ಸೊ ಹಾಗಾಗಿ ಹರಳುತ್ತೆ ಅಂತ ನಾನು ಬೇಕಿಂಗ್ ಪೌಡರ್ ಮತ್ತು ಬೇಕಿಂಗ್ ಸೋಡಾವನ್ನು ಹಾಕ್ಕೊಳ್ತಾ ಇದ್ದೀನಿ. ಓಕೆನಾ? ಹಾಕಿದ್ದಾದಾದಮೇಲೆ ಎಲ್ಲವನ್ನು ಕೈಯಿಂದ ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡಿಬಿಟ್ಟು ನೋಡಿ ಬಿಸಿ ನೀರನ್ನು ಚೆನ್ನಾಗಿ ನಾನು ಕೆಟಲಲ್ಲಿ ಕಾಯಿಸ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಬಿಸಿ ಬಿಸಿ ನೀರು ಹಾಕಬೇಕು. ಓಕೆನಾ? ಸೊ ಹಾಕಿದ್ದು ಆದಮೇಲೆ ನೋಡಿ ಸೇಮ್ ನೀವು ಬೆಣ್ಣೆ ಮುರುಕು ಅಥವಾ ಚಕ್ಲಿ ಮಾಡಲಿಕ್ಕೆ ಯಾವ ಥರ ಹಿಟ್ಟನ್ನು ಕಲಿಸ್ಕೊತೀರೋ ಅದೇ ಮೆಥಡಲ್ಲಿ ಕಲಿಸ್ಕೋಬೇಕು. ಒಂದೇ ಸತಿ ನೀರನ್ನು ಹಾಕಲಿಕ್ಕೆ ಹೋಗ್ಬಿಡಿ, ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ನಾನು ಹೇಳಿರುವಂಥ ಹದಕ್ಕೆ ಕಲಿಸ್ಕೊಳ್ಳಿ. ಓಕೆನಾ? ಏನಾದರೂ ನೋಡಿ ಹಿಟ್ಟು ತೆಳುವಾಯಿತು ಅಂದರೆ ಸ್ವಲ್ಪ ಮತ್ತೆ ಇದಕ್ಕೆ ಮೈದಾ ಅಥವಾ ಗೋಧಿ ಹಿಟ್ಟು ಯಾವುದಾದ್ರೂ ಕಂಪಲ್ಸರಿ ಒಂದನ್ನು ಯೂಸ್ ಮಾಡಿ. ಓಕೆ, ಇದು ಜಿಗುಟಿರಲ್ಲ, ಸೊ ಹಾಗಾಗಿ ಯೂಸ್ ಮಾಡಲೇಬೇಕು. ನಂತರ ಪ್ಲೇಟನ್ನು ಮುಚ್ಚಿಬಿಟ್ಟು ನೋಡಿ ಹತ್ತರಿಂದ ಹದಿನೈದು ನಿಮಿಷ ನಾನು ಹಾಗೆ ರೆಸ್ಟ್ ಮಾಡಲಿಕ್ಕೆ ಬಿಡ್ತಾ ಇದ್ದೀನಿ. ಹದಿನೈದು ನಿಮಿಷ ಆಗಿದೆ ನೋಡಿ, ಇವಾಗ ಹಿಟ್ಟು ತುಂಬಾ ಸಾಫ್ಟಾಗಿ ನೆಂದಿದೆ. ಸೊ ಇವಾಗ ನಾನು ಮೀಡಿಯಮ್ ಸೈಜಾಗಿ ಉಂಡೆಗಳನ್ನಾಗಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಈ ಥರ ಎಲ್ಲವೂ ಮಾಡಿ ಇಟ್ಕೊಂಡ್ರೆ ತಟ್ಟಲಿಕ್ಕೆ ಈಸಿ ಆಗುತ್ತೆ ಅಂತ. ಸೊ ಇವಾಗ ಒಂದು ಪ್ಲಾಸ್ಟಿಕ್ ಪೇಪರ್ನ ಕಟ್ ಮಾಡಿಬಿಟ್ಟು ಎರಡು ಭಾಗಗಳನ್ನಾಗಿ ನಾನು ಇಟ್ಕೊಂಡಿದ್ದೀನಿ. ಆನಂತರ ನೋಡಿ ಪ್ಲಾಸ್ಟಿಕ್ ಪೇಪರ್ಗೆ ಅಡುಗೆ ಎಣ್ಣೆನ ಸವರ್ಕೊಳ್ಳಿ. ಸವರಿದಾದ್ಮೇಲೆ ನೋಡಿ ಮಾಡಿರೋವಂಥ ಉಂಡೆನ ಇಟ್ಕೊಳ್ತಾ ಇದ್ದೀನಿ. ನಂತರ ಮೇಲೊಂದು ಪೇಪರ್ ಹಾಕಿಬಿಟ್ಟು ಸೇಮ್ ಒಬ್ಬಟ್ಟನ್ನ ಯಾವ ಥರ ತಟ್ಕೊತೀರೋ ಅದೇ ಥರ ತೆಳುವಾಗಿ ತಟ್ಕೋಬೇಕು ಅಷ್ಟೇ. ಲಟ್ಟಿಸುವುದು ಬೇಡ, ಏನು ಬೇಡ. ನೋಡಿ ಸಾಫ್ಟಾಗಿ ಬೇರೆ ಹಿಟ್ಟು ನೆಂದಿರುತ್ತೆ. ಜಸ್ಟ್ ಈ ಥರ ಫಿಂಗರಿಂದ ಪ್ರೆಸ್ ಮಾಡಿದರೆ ತೆಳುವಾಗಿ ಬರುತ್ತೆ. ಓಕೆನಾ? ಸೊ ನಂತರ ನೋಡಿ ತೆಳುವಾಗಿ ತಟ್ಟಿದ್ದಾದಮೇಲೆ ಮೇಲಿನ ಪೇಪರ್ ರಿಮೂವ್ ಮಾಡ್ತಾ ಇದ್ದೀನಿ. ಇವಾಗ ಒಂದು ಪ್ಲೇಟಿಗೆ ನಾನು ಕಾಟನ್ ಬಟ್ಟೆನ ಕಟ್ಟಿದ್ದೀನಿ. ಓಕೆನಾ? ಸೊ ಕಟ್ಬಿಟ್ಟು ಇವಾಗ ಪೇಪರ್ ಸಮೇತ ನೋಡಿ ಬಟ್ಟೆ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಹಾಕಿದ್ದಾದಮೇಲೆ ನಿಧಾನವಾಗಿ ರಿಮೂವ್ ಮಾಡ್ತಾ ಇದ್ದೀನಿ ಪೇಪರ್ನ. ಓಕೆನಾ? ಸೇಮ್ ಇದೇ ಥರ ಎಲ್ಲವೂ ತಟ್ಬಿಟ್ಟು ಒಂದು ಪ್ಲೇಟಿಗೆ ಹಾಕ್ಕೊಳ್ಳಿ. ಓಕೆನಾ? ನೋಡಿ ಬಿಸಿಲಿಗೂ ಇಡಬೇಕು ಅಥವಾ ಬಿಸಿಲಲ್ಲೇ ಒಣಗಿಸ್ಬೇಕು ಅನ್ನೋ ಸಮಸ್ಯೆ ಬೇಡ. ಫ್ಯಾನ್ ಕೆಳಗೆ ಇಟ್ಟು ನೋಡಿ ಒಂದು ಓವರ್ ನೈಟಲ್ಲಿ ಇದು ಡ್ರೈ ಆಗಿಬಿಡುತ್ತೆ. ನಾನು ಇವಾಗ ನೋಡಿ ಎಲ್ಲವನ್ನು ತಟ್ಬಿಟ್ಟು ಫ್ಯಾನ್ ಕೆಳಗೆ ಇಡ್ತಾ ಇದ್ದೀನಿ. ಮಾರ್ನಿಂಗ್ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಡ್ರೈ ಆಗಿದೆ. ಕ್ರಾಕ್ ಆಗುತ್ತೆ, ಏನು ಟೆನ್ಷನ್ ಪಡಲಿಕ್ಕೆ ಹೋಗಬೇಡಿ. ಇದು ಜಿಗುಟಿ ಇರಲ್ಲ ಹಿಟ್ಟು, ಸೊ ಹಾಗೆ ಆ ಥರ ಕ್ರಾಕ್ ಆಗುತ್ತೆ. ಇವಾಗ ನೋಡಿ ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ, ಕರೆದು ತೋರಿಸ್ತೀನಿ ಯಾವ ಥರ ಇರುತ್ತೆ ಅಂತ. ನನಗೆ ಸೇಮ್ ಹುರುಳಿಕಾಳು ಹಪ್ಪಳ ಯಾವ ಥರ ಇತ್ತು ಅದೇ ಥರ ಫೀಲ್ ಆಯಿತು, ತುಂಬಾ ಚೆನ್ನಾಗಿರುತ್ತೆ ನೋಡಿ. ಇವಾಗ ಏನು ಮಾಡಬೇಕು ಅಂದರೆ ಕಂದು ಬಣ್ಣ ಬರ್ತಾ ಇದೆ, ಹೊಂಬಣ್ಣ ಬರ್ತಾ ಇದೆ ಅಂದರೆ ಕರೆಕ್ಟಾಗಿ ಫ್ರೈ ಆಗಿರುತ್ತೆ. ಸಾಮಾನ್ಯ ಎಲ್ಲ ನೋಡಿರ್ತೀರ ಹುರುಳಿಕಾಳು ಹಪ್ಪಳ ಯಾವ ಥರ ಫ್ರೈ ಆಗುತ್ತೋ ಸೇಮ್ ಅದೇ ಥರನೇ ಫ್ರೈ ಆಗುತ್ತೆ. ಇದನ್ನು ಬಹಳ ದಿನ ಸ್ಟೋರ್ ಮಾಡಿಬಿಟ್ಟು ತಿನ್ಬಹುದು. ಹಪ್ಪಳ ಆದರೆ ಸಾಫ್ಟ್ ಆಗಿಬಿಡುತ್ತೆ, ಒಂಥರ ಮೆತ್ತ ಮೆತ್ತಗಿರುತ್ತೆ. ಇದು ಹಾಗಲ್ಲ ನೋಡಿ, ಗಟ್ಟಿ ಇರುತ್ತೆ. ಪ್ಲೇನ್ ಸಾರು ಜೊತೆ ನೆಂಚ್ಕೊಳ್ಳೋಕ್ಕೆ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಎಲ್ಲವನ್ನು ಇದೇ ಥರ ಫ್ರೈ ಮಾಡಿ ಒಂದು ಪ್ಲೇಟಿಗೆ ಹಾಕ್ಕೊಳ್ಳಿ, ಓಕೆನಾ. ನಂತರ ನೋಡಿ ಇವಾಗ ತೋರಿಸ್ತಾ ಇದ್ದೀನಿ, ಒಂದು ಪ್ಲೇಟಿಗೆ ಎಲ್ಲವನ್ನು ಕರೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ಸೇಮ್ ನೋಡಿ ಹುರುಳಿಕಾಳು ಹಪ್ಪಳ ಹೆಂಗೆ ಇರುತ್ತೆ ಫೀಲ್, ತಿನ್ನಬೇಕಾದ್ರೆ ಅದೇ ಥರನೇ ಫೀಲ್ ಇರುತ್ತೆ. ತುಂಬಾ ಚೆನ್ನಾಗಿದೆ ನೋಡಿ. ಒಂದು ಸತಿ ನೀವು ಮಾಡಿ ಹೇಳಿ ಕಮೆಂಟ್ ಮುಖಾಂತರ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಒಂದು ಹೊಸ ರೆಸಿಪಿ ಸಿಗ್ತೀನಿ. ಅಲ್ಲಿವರೆಗೂ ಎಂಜಾಯ್ ಮಾಡಿ, ಶುಭವಾಗಲಿ. ಧನ್ಯವಾದಗಳು. Bye, thank you for watching.